Hi everyone, welcome back to my YouTube channel Roopasridhar vlogsಗೆ ಸ್ವಾಗತ. ಸೊ ಇವತ್ತು ಗುರುವಾರ, ಹಬ್ಬದ ಹಿಂದಿನ ದಿನದ ಸೊ ಏನೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ ಅದರದ್ದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೋಡಿ.
ಎಲ್ಲ ಈಗ ಮುಗೀತು ಅಂತ ಹೇಳೋಕ್ಕಾಗಲ್ಲ, ತಿರುಗಿ ಮತ್ತೆ ಶುರು ಮಾಡ್ಕೊತಾ ಇದ್ದೀನಿ. ಸೊ ಕಿಚನ್ ಕೂಡ ಆಲ್ಮೋಸ್ಟ್ ಕ್ಲೀನಲ್ಲಿದೆ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಇವಾಗ ಅಡುಗೆ ತಿಂಡಿಗಳನ್ನ ಮಾಡಬೇಕು ಅಂದರೆ ಏನಾದರೂ ಐದು ಥರ ತಿಂಡಿ ಮಾಡಬೇಕು ಅಂತಾರಲ್ಲ, ಸೊ ಹಾಗಾಗಿ ನಾನು ಮೂರು ಥರ ಮಾಡ್ತೀನಿ. ಟೈಮ್ ಇದ್ದರೆ ಇನ್ನೂ ಎರಡು ಥರ ಮಾಡ್ತೀನಿ, ಸಾಕಾದರೆ, ಇಲ್ಲಾಂದರೆ ಮೂರು ಥರ ಮಾಡ್ತೀನಿ. ಸೊ ಈಗ ಫಸ್ಟು ರವೆ ಉಂಡೆ ಮಾಡೋಣ, ಆಮೇಲೆ ಕರ್ಜಿಕಾಯಿ ಮಾಡಿಕೊಂಡು ಒಬ್ಬಟ್ಟಿಗೆಲ್ಲ ತಯಾರು ಮಾಡಿ ಇಟ್ಬಿಟ್ರೆ ನಾಳೆ ಈಸಿ ಆಗುತ್ತೆ ನನಗೆ. ಹಾಗಾಗಿ
ರವೆ ಉಂಡೆ ಮಾಡಿದೆ. ಸೊ ನೋಡಿ, ಇದರ ರೆಸಿಪಿ ಎಲ್ಲ ನಾನು ಶಾರ್ಟ್ ವಿಡಿಯೋನಲ್ಲಿ ಹಾಕಿರ್ತೀನಿ, ನೀವು ಬೇಕಾದ್ರೆ ಅಲ್ಲಿ ಚೆಕ್ ಮಾಡಬಹುದು. ಸೊ ನಾನು ಇದನ್ನು ತೋರಿಸ್ಕೊಂಡು ನಾನು ವಿಡಿಯೋ ಲಾಂಗ್ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ಕ್ಲಿಪ್ಪಿಂಗ್ಸ್ನ ಮಾತ್ರ ತೋರಿಸ್ತಿದ್ದೀನಿ. ನೀವು ಶಾರ್ಟ್ ವಿಡಿಯೋದಲ್ಲಿ ಕೂಡ ನೋಡಬಹುದು, ನಾನು ಡೈಲಿ ಒಂದೊಂದು ಅಪ್ಲೋಡ್ ಮಾಡ್ತೀನಿ, ನೀವಲ್ಲೂ ಕೂಡ ನೋಡ್ಬೋದು.
ಕರ್ಜಿಕಾಯಿ ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ರವೆ ಉಂಡೆ ಆಯಿತು, ಹಾಗೆ ಒಬ್ಬಟ್ಟಿಗೆ ಕಾಳು ಕೂಗ್ಸೋಕೆ ಇಟ್ಟಿದ್ದೀನಿ. ಮಧ್ಯ ಮಧ್ಯ ನೋಡಿ ಈ ಥರ ಮಕ್ಕಳನ್ನು ಕೂಡ ನೋಡ್ಕೋಬೇಕು. ನಿನ್ನೆ ಬರ್ತಡೇದಾಯ್ತಲ್ಲ, ಬಲೂನೆಲ್ಲ ಎತ್ಕೊಂಡು ಹೋಗ್ತಾ ಇದ್ದಾರೆ. ಹಾಲು ಕಾಯಿಸಿಟ್ಟಿದ್ದೀನಿ ಆರಿಸ್ತಾ ಆರಿಸ್ಲಿಕ್ಕೆ. ಸೊ ಕೊಡಬೇಕು ಇವಾಗ, ಮೂರು ಇಬ್ರಿಗೂ ಕೊಟ್ಬಿಟ್ಟು ಆಮೇಲೆ ನಾನು ಮಿಕ್ಕಿದ ಕೆಲಸ ಮಾಡ್ತೀನಿ. ಸೊ ನೋಡಿ ಪೂಜೆ ಇದೆ. ಏನು ಗೊತ್ತಾ ಸ್ನೇಹಿತರೆ, ಹಬ್ಬದ ಹಿಂದಿನ ದಿನನೇ ಒಂಥರ ಹಬ್ಬದ ಕಳೆ ಬಂದ್ಬಿಡುತ್ತೆ. ಆ ತೋ ಮಾವಿನ ಸಾರಿ ಆ ಮಾವಿನ ತೋರಣ, ಬಾಳೆ ಎಲೆ, ಹೂವು ಎಲ್ಲ ನೋಡಿದ್ರೆ ನನಗೇನೋ ಒಂಥರ ಖುಷಿ. ದೇವ್ರ ಮನೆ ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು ಈಗಲೇ. ನೋಡಿ ಇನ್ನು ನಾಳೆ ಇನ್ನು ಎಷ್ಟು ಚೆನ್ನಾಗಿ ಕಾಣ್ಬೇಡ. ಸೊ ಕರ್ಜಿಕಾಯಿಗೆ ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ಸೊ ಕಟ್ಟಿ ಇದೈತೆ ಈ ಕರ್ಜಿಕಾಯಿಗೆ ಪೌಡರ್ ಮಾಡಿಟ್ಟಿದ್ದೀನಿ ನೋಡಿ. ಸೊ ಈಗ ಗೊತ್ತದಂದ್ರೆ ಹಾಕಿ.
ನಾನು ಎರಡು ಮಕ್ಕಳನ್ನ ಇಟ್ಕೊಂಡು ಈ ಹಬ್ಬನ ಎಷ್ಟು ಅದ್ಧೂರಿಯಾಗಿ ಮಾಡೋದಕ್ಕೆ ಸಾಧ್ಯನಾ, ಹೇಗೆ ಸಾಧ್ಯ ಅಂತ ಕೇಳ್ಬೋದು. ಸೊ ನನಗೆ ಮೈಂಡಲ್ಲಿರೋದೊಂದೇ, ಆಗಲ್ಲ ಅನ್ನೋದು ಯಾವುದೂ ಇಲ್ಲ, ಖಂಡಿತವಾಗ್ಲೂ ಮಾಡಬಹುದು. ನಾನು ಏಳೆಂಟು ವರ್ಷದಿಂದನೂ ಮಾಡೋದ್ರಿಂದ ಸಮಯ ಸ್ವಲ್ಪ ಲೇಟ್ ಆದರೂ ಕೂಡ ಪರವಾಗಿಲ್ಲ ಅಂತೇಳಿ ಮಾಡ್ತಾಯಿದ್ದೀನಿ. ಈ ಥರ ಅಡುಗೆ ತಿಂಡಿಗಳು ನಾನು ಲಕ್ಷ್ಮಿಗಳಿಗೆ ಏನೇನು ಇಡ್ತೀನಿ ಅದನ್ನು ನಾನು ಮಾರ್ನಿಂಗ್ ಟೈಮೇ ಮಾಡ್ಕೊಳ್ತಾ ಇದ್ದೆ ಪ್ರತಿ ವರ್ಷವೂ. ಬಟ್ ಈ ಸಲ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ನನ್ನ ಮಗನ ಬರ್ತಡೇ ಇದ್ದಿದ್ದರಿಂದ ಬುಧವಾರ ನಾನು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತು. It's okay, ಪರವಾಗಿಲ್ಲ. ನೈಟೆಲ್ಲ ಕೆಲಸಗಳಿತ್ತು. ಎರಡೂವರೆ ಮೂರು ಗಂಟೆ ನಾನು ಮಲ್ಕೊಂಡಾಗ. ಸೊ ಇದೆಲ್ಲ ಮಕ್ಕಳನ್ನ ಮಲಗಿಸಿ ನಾನು ಇದನ್ನೆಲ್ಲ ಪ್ರಿಪೇರ್ ಮಾಡಿ ಇಡ್ತಾಯಿದ್ದೀನಿ. ಒಬ್ಬಟ್ಟದ್ದಾಯಿತು, ಕರ್ಜಿಕಾಯಿ ಆಯಿತು, ರವೆ ಉಂಡೆ ಆಯಿತು. ಸೊ ಇವಾಗ ಆ ಚಕ್ಲಿನ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಐಟಮ್ ತಾನೇ ಮಾಡಿಬಿಡೋಣ ಅಂತೇಳಿ ಅಂದ್ಕೊಂಡೆ. ಕಜ್ಜಾಯಕ್ಕೆಲ್ಲ ರೆಡಿ ಮಾಡಿದೆ. ನಾನು ಪ್ರತಿ ವರ್ಷವೂ ಇದೇ ರೀತಿ ಆಗುತ್ತೆ ಸ್ನೇಹಿತರೆ. ನಾನು ಎಷ್ಟೇ ನಾವು ನೋಡಿಕೊಂಡು ಪರ್ಫೆಕ್ಟಾಗಿ ಮಾಡಿದ್ರೂ ಕೂಡ ಕಜ್ಜಾಯ ಅಷ್ಟು ನೀಟಾಗಿ ಬರೋದಿಲ್ಲ. ಇದೊಂದು ಪ ಐಟಮು ನಾನು ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಬರೋದೇ ಇಲ್ಲ ಕಜ್ಜಾಯ ಪರ್ಫೆಕ್ಟಾಗಿ ಮಾಡೋದಕ್ಕೆ. ಸೊ ಈ ಸಲ ಊರಿಗೆ ಹೋದಾಗ ಅಜ್ಜಿ ಕೈಲಾಗಲಿ ಇಲ್ಲ ಅಮ್ಮನ ಕೈಲಾಗಲಿ ಖಂಡಿತವಾಗ್ಲೂ ಹೇಳ್ಸ್ಕೊಳ್ಳೇಬೇಕು. ಪ್ರತಿ ವರ್ಷ ಇದೇ ರೀತಿ ಆಗುತ್ತೆ. ಇರಲಿ, ಈ ವರ್ಷ ಆದರೆ ನೀಟಾಗಿ ಬರುತ್ತೇನೋ ಅಂದ್ಕೊಂಡು ಟ್ರೈ ಮಾಡ್ತೀನಿ, ಬಟ್ ಬರೋದಿಲ್ಲ ಸರಿಯಾಗಿ. ಇದೊಂದು ಅಡುಗೆ ಮಾತ್ರ ನನಗೆ ಅಷ್ಟಾಗಿ ಗೊತ್ತಾಗಲ್ಲ. ಸೊ ಅದರದ್ದು ಕ್ಲಿಪ್ಪಿಂಗ್ಸ್ ಕೂಡ ತೋರಿಸ್ತೀನಿ ಲಾಸ್ಟಲ್ಲಿ ನಾನು. ಆಗ ಚಕ್ಲಿ, ಒಬ್ಬಟ್ಟು, ರವೆ ಉಂಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತೀನಿ.
ಆ ಕಜ್ಜಾಯದ್ದು ಏನು ಮಿಸ್ಟೇಕ್ ಆಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಅದೊಂದು ಮಾತ್ರ ಪರ್ಫೆಕ್ಟಾಗಿ ಬರೋದಿಲ್ಲ. ಇಲ್ಲ ಅದು ಎಣ್ಣೆಗೆ ಬಿಟ್ಟ ತಕ್ಷಣ ಒಡೆದೋಗುತ್ತೆ, ಇಲ್ಲ ಅಂದರೆ ಎಲ್ಲ ಒಂಥರ ಗಟ್ಟಿ ಆಗ್ಬಿಡುತ್ತೆ, ಈ ರೀತಿ ಆಗುತ್ತೆ. ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನೋಡೋಣ, ಅಜ್ಜಿ ಊರಿಗೆ ಹೋದಾಗ ಕಲ್ತ್ಕೊಳ್ಳೋಣ ಅದು ಕೂಡ.
ಒಂದೂವರೆ ಟೈಮು.
ಸೊ ನೋಡಿ, ಇಷ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಒಬ್ಬಟ್ಟು ಬೆಳಿಗ್ಗೆ ಒತ್ತಿ ಇಟ್ಟರೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ನೋಡಿ, ಕಜ್ಜಾಯ ಈ ರೀತಿ ಬಂತು, ಅಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ. It's okay, ಐದು ಥರ ಆಯ್ತಲ್ವ, ಅದೊಂದೇ ಖುಷಿ. ನಾನು ಹೊರ್ಗಡೆಯಿಂದ ತರಿಸ್ಬೋದು, ಅದೇನೋ ನನಗೆ ಅಷ್ಟು ಇಷ್ಟ ಆಗಲ್ಲ ಹೊರ್ಗಡೆಯಿಂದ ತರಿಸೋದಕ್ಕೆ. ಹೇಗಾದರೂ ಬಂದರೂ ಪರವಾಗಿಲ್ಲ ಅಂತೇಳಿ ನಾನು ಮನೇಲೇ ಟ್ರೈ ಮಾಡಿ ಮಾಡ್ತೀನಿ.
ಏನೇನು ತಂದಿದ್ದಾರೆ ಅಂತ ತೋರಿಸ್ಬಿಡ್ತೀನಿ ನಾನು. ಸೊ ಇದು ಎಷ್ಟು ರೀ ಮಾರು? ಸೊ ಇನ್ನೂರಂತೆ. ಎಷ್ಟು ಮಾರು ತಂದಿದ್ದೀರಾ?
ಮೂರುವರೆ, ನಾಲ್ಕು.
ನಾಲ್ಕು ಮಾರಿದೆ. ಸೊ ಇದೊಂದು ಹಾರ, ನನ್ನ ಹಾರ ಎಷ್ಟು ಚೆನ್ನಾಗಿದೆ.
ಏಳ್ನೂರು.
ಹಾಗೆ ಒಂಬಾಳೆ ತಂದಿದ್ದಾರೆ, ಕಳ್ಸಿಕ್ಕಿಡಬೇಕು.
ಏಳ್ನೂರು.
ಏಳ್ನೂರಂತೆ ಇದು ಹಾರ. ಸೊ ಇದು
ತುಳಸಿ ಹಾರ ನಾನು ಪ್ರತಿ ವರ್ಷವೂ ತರಿಸ್ತೀನಿ. ತುಳಸಿ ಹಾರ ತುಂಬ ಶ್ರೇಷ್ಠ, ಹಾಗಾಗಿ ಆಂಜನೇಯ ಸ್ವಾಮಿಗೆ ಅಂತೇಳಿ. ಹಾಗೆ ಎರಡು ತಾವರೆ ಹೂವು ತಂದಿದ್ದಾರೆ. ಸೊ ಇದು ಫ್ರೂಟ್ಸು, ಫ್ರೂಟ್ಸ್ ಅಂತೂ ಕೇಳೋಕ್ಕೆ ಹೋಗ್ಬೇಡಿ, ರೈಟ್ ಅಷ್ಟು ಆಗ್ಬಿಟ್ಟೈತೆ. ಸೊ ನೋಡಿ ಇಷ್ಟು ತಂದಿದ್ದಾರೆ. ಹಾಗೆ ಇದೊಂದು ಫ್ಲವರ್ ತಂದಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ ಫ್ಲವರ್. ಡೆಕೋರೇಷನ್ಗೆಲ್ಲ ಹಾಕ್ತಾರಲ್ಲ, ಸೊ ಆ ಥರ ಫ್ಲವರ್ ತಂದಿದ್ದಾರೆ. ಸೊ ಇದು ಗಣಗ್ಲು ಹೂವು ಅಂತಾರಲ್ಲ, ಸೊ ಅದು. ಹಾಗೆ ಸ್ವಲ್ಪ ರೋಸ್ ತಂದಿದ್ದಾರೆ, ಫ್ರೀ ಬಟನ್, ಇದು ಮಾರಿಗೋಲ್ಡ್ ಅಂತಾರಲ್ಲ, ಸೊ ಅದು. ಬಾಳೆ ಹಣ್ಣು, ಹಾಗೆ ಎಲೆ. ಸೊ ಇದಿಷ್ಟು ತಂದಿದ್ದಾರೆ. ಇಲ್ಲಿ ತೋರಣಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ನೋಡಿ ಎಲೆ ಇದು.
ನೋಡಿ, ಇದನ್ನೆಲ್ಲ ನಾನು ಒಂದು ಕಾಟನ್ ವೇಲೆಯಲ್ಲಿ ತ್ಯಾವ ಮಾಡಿ ಈ ಥರ ಇಟ್ಟಿದ್ದೀನಿ. ಸೊ ಇದನ್ನೆಲ್ಲ ನಾನು ಇದೇ ತ್ಯಾವದ ಬಟ್ಟೆಯಲ್ಲಿ ಈ ಥರ ಇಟ್ಟು ಫ್ರಿಜ್ಜಿನಲ್ಲಿ ಇಟ್ಬಿಡ್ತೀನಿ, ಅದು ಚೆನ್ನಾಗಿರುತ್ತೆ. ಸೊ ಈಚೆ ಇಟ್ಟರೆ ಒಣಗೋಗ್ಬಿಡುತ್ತೆ. ಸೊ ಹಾಗೆ ಕವರಲ್ಲಿ ಇಟ್ಟರೂ ಕೂಡ ಸ್ವಲ್ಪ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ತ್ಯಾವದ ಬಟ್ಟೆ ಮಾಡಿಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತೀನಿ. ಸೊ ಈ ಹೂವು ಎಲ್ಲ ಇಡಬೇಕಾದ್ರೆ ಜಾಗ ಬೇಕಾಗುತ್ತೆ ಫ್ರಿಜ್ನಲ್ಲಿ. ಸೊ ಅಂಥ ಟೈಮಲ್ಲಿ ನಾನು ತರಕಾರಿಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ನಾನು ಬಾಕ್ಸಸ್ನ ಈಚೆ ಇಟ್ಬಿಡ್ತೀನಿ, ಹೂವು ಮಾತ್ರ ಇಟ್ಟಿರ್ತೀನಿ. ನೋಡಿ ಈ ರೀತಿಯಾಗಿ ಎತ್ತಿಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ನನಗೆ ಸಾಕಷ್ಟು ಎಲ್ಪ್ನ ಮಾಡಿದ್ರು ಈ ಸಲ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ಪ್ರತಿ ವರ್ಷವೂ ಇದನ್ನೆಲ್ಲ ನಾನೇ ಮಾಡ್ಕೊಳ್ತಾ ಇದ್ದೆ, ಅವ್ರೇನು ಅಷ್ಟಾಗಿ ಮಾಡಿ ಮಾಡ್ತಾ ಇರಲಿಲ್ಲ. ನೀನು ಮಾಡು ಅಂತೇಳಿ ಎಲ್ಲ ಪ್ರಾಡಕ್ಟ್ ಐಟಮ್ಗಳೆಲ್ಲ ತಂದು ಕೊಟ್ಬಿಡೋರು, ನನಗೆ ಎಲ್ಪೆಲ್ಲ ಅಷ್ಟಾಗಿ ಮಾಡ್ತಿರಲಿಲ್ಲ. ಸೊ ಈ ವರ್ಷ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಎಲ್ಪ್ ಮಾಡಿದ್ರು ನನಗೆ. ಅರ್ಧಕ್ಕರ್ಧ ಅವರೇ ಮಾಡಿದ್ರು. ಅವ್ರಿಗೊಂದು ನಂಬಿಕೆ ಬಂದಿದೆ ಈ ಹಬ್ಬ ಮಾಡೋದ್ರಿಂದ ನಮ್ಗೆ ತುಂಬಾ ಒಳ್ಳೆಯದಾಗುತ್ತೆ ಅಂಥೇಳಿ. ಹಾಗಾಗಿ ಅವರು ಕೂಡ ಸಾಕಷ್ಟು ಎಲ್ಪನ್ನು ಮಾಡಿದ್ರು. ಆಮೇಲೆ ನನಗೂ ಸ್ವಲ್ಪ ಅವಾಗವಾಗ ಒಂಥರ ಲೋ ಬಿ ಪಿ ಥರ ಆಗ್ತಿದೆ, ಯಾಕೋ ಗೊತ್ತಾಗ್ತಾಯಿಲ್ಲ. ನಾನು ಒಂದು ನಾಲ್ಕೈದು ದಿನದಿಂದ ಸ್ವಲ್ಪ ಊಟ ಎಲ್ಲ ತಿನ್ನೋದಕ್ಕೆ ಆಗ್ತಾಯಿಲ್ಲ ಟೈಮ್ ಕರೆಕ್ಟಾಗಿ. ಗ್ಯಾಸ್ಟ್ರಿಕ್ ಎಲ್ಲ ಆಗಿ ತುಂಬ ಸಮಸ್ಯೆ ಅನಿಸ್ಬಿಟ್ಟಿದೆ ನನಗೆ. ಅದನ್ನೆಲ್ಲ ಏನು ಹೇಳೋದು ಅಂತ ನಾನು ಹೇಳ್ತಾ ಇರಲಿಲ್ಲ. ಈಗ ಫೈನಲಿ ಇದನ್ನೆಲ್ಲ ಮುಗಿಸಿ ನಾನು ಅಡುಗೆ ಎಲ್ಲ ಮಾಡಿ ಸೀರೆ ಕೂಡ ರಾತ್ರಿಯೇ ಪಿನ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡು ಎತ್ಕೊಂಡೆ. ಕೊನೆಯಲ್ಲಿ ನನಗೆ ಹಾಗೆ ಆಗಿ ತಲೆ ಸುತ್ತು ಬಂತು. ಅಷ್ಟಕ್ಕೆ ಬಿಟ್ಟು ನಾನು ಹೋಗಿ ಮಲ್ಕೊಳ್ಳೋ ಸಂದರ್ಭ ಬಂತು. ನಾನು ಎರಡು ಮುಕ್ಕಾಲು ಮೂರು ಗಂಟೆ ಆಗಿತ್ತು. ಅದೊಂದು ಮುಗಿಸ್ಬಿಡೋಣ, ಆಮೇಲೆ ಬೆಳಿಗ್ಗೆ ಎದ್ದು ಮಾಡ್ಕೊಳ್ಳೋಣ ನಾಲ್ಕು ಗಂಟೆಗೆ ಅಂತೇಳಿ ಎತ್ತಿ ಎಲ್ಲ ಪಿನ್ ಮಾಡೋಣ ಅಂತ ತಂದಿಟ್ಕೊಂಡೆ. ಬಟ್ ನನ್ನ ಕೈಲಿ ಆಗಲಿಲ್ಲ. ಹೇಗೆ ಏನಾಯಿತು ಗೊತ್ತಿಲ್ಲ, ಫುಲ್ ತಲೆಯೆಲ್ಲ ಸುತ್ತುತ್ತಾಯಿತು ನನಗೆ, ಮಾಡೋದಕ್ಕಾಗಲಿ. ಹಸ್ಬೆಂಡು ಸರಿ ಮಲ್ಕೊಂಬಿಡು ಅಂತೇಳಿ ಹೇಳಿದ್ರು. ನಾನು ಫೋನ್ ಟ್ರೈಪೋಡು ಕೂಡ ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ನನಗೇನಾಯಿತು ಅಂತಲೇ ಗೊತ್ತಿಲ್ಲ. ಆಮೇಲೆ ಅವರೇ ಎಲ್ಲ ಆಫ್ ಮಾಡಿ ಇಟ್ಟಿದ್ದರು. ಬೆಳಿಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆಯಲ್ಲಿ ಎದ್ದೊಳ್ಸಿದ್ರು. ಸೊ ಅವಾಗ ಎದ್ದು ನಾನು ಮಿಕ್ಕಿದ ಕೆಲಸನ ಮುಗಿಸ್ಕೊಂಡೆ.
ಹೆಣ್ಮಕ್ಳಿಗೆ ಇದೊಂದು ಪ್ರಾಬ್ಲಮ್ಮು, ಕೆಲಸ ದೇವರು ಮನೆ ಅಂತ ಬಂದಾಗ ಊಟ ಸ್ವಲ್ಪ ಕಡಿಮೆ ಮಾಡಿಬಿಡ್ತೀವಿ, ಮರ್ತೋಗ್ಬಿಡ್ತೀವಿ ತಿನ್ನೋದನ್ನೇ. ಹಂಗೆ ಮಾಡಬಾರ್ದು, ಸ್ವಲ್ಪ ಆದರೂ ತಿಂದ್ಬಿಟ್ಟು ಕೆಲಸನ ಮಾಡಬೇಕು ಅನ್ನೋದು ಈಗ ಅರ್ಥ ಆಯ್ತು ನನಗೆ. ಸೊ ಎಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾಳೆ varamahalakshmi ಹಬ್ಬದ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದು ಕೂಡ ನೋಡಿ.